Hi, good morning, welcome to my channel. ಇವತ್ತು ಕಡೆ ಕಾರ್ತಿಕ ಸೋಮವಾರ ಅಂತ ಹೇಳಿ ಅಮ್ಮ ಬೇಗ ಎದ್ದು ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸಿ ಮಕ್ಕಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ್ದಾರೆ. ನಾನು ಕೂಡ ಎದ್ದು ಅಮ್ಮನಿಗೆ ಸ್ವಲ್ಪ ಹೆಲ್ಪ್ ಮಾಡಿ ನಮ್ಮ ಹಿರಿಯಂಗೆ ಸ್ನಾನ ಮಾಡಿಸಿ ದೇವ್ರ ಮನೆಯೆಲ್ಲ ನೀಟಾಗಿ ಒರೆಸಿ ಪೂಜೆ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಪೂಜೆ ಕಂಪ್ಲೀಟ್ ಆಯಿತು. ಸೊ ಇವಾಗ ನಾನು ಹೋಗಿ ಇವಾಗ ರೆಡಿಯಾಗಿ ಹೋಗಬೇಕು. ಅಮ್ಮ ಕೂಡ ರೆಡಿ ಆಗ್ತಾ ಇದ್ದಾರೆ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಇಲ್ಲಿಂದ ಇಪ್ಪತ್ತು ಕಿಲೋಮೀಟ್ರ್ ಇದೆ ಗದ್ಗೆ. ಅಲ್ಲಿ ಇವತ್ತು ತುಂಬ ಗ್ರ್ಯಾಂಡಾಗಿ ಪೂಜೆ ನಡೆಯುತ್ತೆ. ಅಲ್ಲಿ ಕೆಂಡಗಣ್ಣ ಸ್ವಾಮಿ ದೇವಸ್ಥಾನ ಇದೆ. ಹಾಗಾಗಿ ಅಮ್ಮ ಹೋಗೋಣ ಅಂತ ಹೇಳಿದ್ರು. ಸರಿ, ಅಮ್ಮ ಕೇಳ್ತಾ ಇದ್ದಾರೆ ಅಂತ ಹೋಗೋಣ ಅಂತ ಹೇಳಿದೆ. ಈಗ ನೋಡಿ ಅಮ್ಮ ರೆಡಿಯಾಗಿ ಇವಾಗ ನೋಡಿ ಹಾಯ್ ಮಾಡ್ತಾ ಇದ್ದಾರೆ. ಸೊ ನಾನು ರೆಡಿಯಾಗಿದ್ದು ಬನ್ನಿ ಹೋಗೋಣ ಅಂತ. ಬನ್ನಿ ಇವಾಗ ಹೋಗೋದ.
ಬಾಯ್.
ಪೂಜೆ ಎಲ್ಲ ಹೇಗೆ ನಡೀತಿದೆ, ಹೇಗೆ ಜಾತ್ರೆ ನಡೀತಿದೆ ಅಂತ ನಿಮಗೂ ತೋರಿಸ್ತೀನಿ. ನನ್ನ ಜೊತೆ ನೀವು ಕೂಡ ಬನ್ನಿ. ಇವಾಗ ಗದ್ಗೆಗೆ ಬಂದ್ವಿ. ಗಾಡಿ ಪಾರ್ಕ್ ಮಾಡಿಬಿಟ್ಟು ಇವಾಗ ಅಮ್ಮನ ಹತ್ರ ಹೋಗ್ತಾ ಇದ್ದೀನಿ. ಗಾಡಿ ಪಾರ್ಕ್ ಮಾಡೋಕ್ಕೂ ಕೂಡ ಜಾಗ ಇರಲಿಲ್ಲ, ಅಷ್ಟೊಂದು ಜನ ಇದ್ದರು ಮತ್ತು ಅಷ್ಟೊಂದು ವೆಹಿಕಲ್ ಇತ್ತು. ಇವಾಗ ಅಮ್ಮನ ಹತ್ರ ಹೋಗ್ತಾ ಇದ್ದೀನಿ. ಅಮ್ಮಂಗೆ ಹೇಳ್ತಾ ಇದ್ದೀನಿ ಪೂಜೆ ತೊಗೊಳ್ಳಿ ಅಂತ. ಈ ಸರಿ ಅಂದ್ಬಿಟ್ಟು ಅಮ್ಮ ಪೂಜೆ ತೊಗೊಂಡ್ರು. ಇವಾಗ ಸರಿ ನಡಿ ಒಳಗಡೆ ಹೋಗೋದ ಅಂತ ಹೇಳಿದ್ರು. ಇವಾಗ ಹೋಗ್ತಾ ಇದ್ದೀವಿ. ಸರಿ ಅಂತ ನೋಡ್ತಾ ಇದ್ರೆ ತುಂಬ ಜನ ಅಂದರೆ ಜನ, ಎಷ್ಟು ಜನ ಗೊತ್ತಾ, ತುಂಬ ಜನ ಇದ್ದರು. ಆದರೆ ಇಲ್ಲಿನ ದೇವಸ್ಥಾನದ ವಿಶೇಷತೆ ಏನಂತಂದರೆ, ನಾವೇನೇ ಬೇಡ್ಕೊಂಡ್ರೂ ಈಡೇರುತ್ತೆ ಇಲ್ಲಿ ಅನ್ನೋ ನಂಬಿಕೆ ಇದೆ. ಹಾಗಾಗಿ ನೀವು ಒಂದ್ಸಲ ಬನ್ನಿ. ಮತ್ತು ಇಲ್ಲಿ ನಾವು ಏನೇ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದ್ರೂ ಮನಸ್ಸಲ್ಲಿ ಬೇಡ್ಕೊಂಡು ದೇವ್ರ ಹತ್ರ ವರ ಮಡಗಿದ್ರೆ, ಬಲಗಡೆಗೆ ಬಿದ್ದರೆ ಸಾಕು, ತುಂಬ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ನಮಗಿದೆ. ಹಾಗಾಗಿ ನಾವೇನೇ ಒಳ್ಳೆ ಕೆಲಸ ಮಾಡಬೇಕು ಅಂದರೂ ವರ ಮಡಗಿನೇ ಮಾಡೋದು. ತುಂಬಾ ಅಂದರೆ ಈಡೇರುತ್ತೆ, ತುಂಬಾ ಜನ ಬರ್ತಾ ಇರ್ತಾರೆ. ಹಾಗಾಗಿ ನೋಡಿ ಶ್ರೀ ಕೆಂಡಗಣ್ಣ ಸ್ವಾಮಿ ದೇವಸ್ಥಾನ. ನಾವೀಗ ದೇವಸ್ಥಾನದ ಬಾಗ್ಲ ಹತ್ರ ಬಂದಿದ ತಕ್ಷಣ ಬಲಗ ಬಲಭಾಗದಲ್ಲಿ ಗಣೇಶನ ದೇವಸ್ಥಾನ ಇದೆ. ಅಲ್ಲಿ ಕೈ ಮುಗಿದು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ಅಮ್ಮ ಮುಂದೆ ಮುಂದೆ ಹೋಗ್ತಾ ಇದ್ದಾರೆ, ನಾನು ಕೂಡ ಹಿಂದೆ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಜನ ಇದ್ದಾರೆ. ನಾನು ಎಷ್ಟೋ ವರ್ಷ ಆಗಿತ್ತು ಅಂದರೆ ನಾನು ಬಂದೇ ಇರಲಿಲ್ಲ ಇಲ್ಲಿ. ನನ್ನ ಫ್ರೆಂಡ್ಸ್ ಎಲ್ಲ ಗದ್ಗೆ ಸೈಡ್ ಅಲ್ವಾ ಇರೋದ್ರಿಂದ ಅವ್ರು ಕರೆದಿದ್ರು, ಹೋದ ಸಲ ಕೂಡ ಬಂದಿರಲಿಲ್ಲ. ಅಮ್ಮ ಸಡನ್ನಾಗಿ ಸರಿ ನಡಿ ಗದ್ಗೆಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದರು. ಅಮ್ಮ ತುಂಬ ಸಲ ಏನೂ ಕೇಳೋದೇ ಇಲ್ವಲ್ಲ, ಸರಿ ಅಂತ ಹೇಳಿ ನಾನು ಸರಿ ನಡಿ ಅಮ್ಮ ಅಂತ ಹೇಳಿ ಒಪ್ಕೊಂಡೆ. ಇವಾಗ ಹೋಗ್ತಾ ಇದ್ದೀವಿ. ಅಂದರೆ ತುಂಬ ಗ್ರ್ಯಾಂಡಾಗಿ ನಡೀತಿದೆ ಇಲ್ಲಿ. ತುಂಬ ಜನ ಇದ್ದಾರೆ, ತುಂಬ ದೊಡ್ಡ ಕ್ಯೂ ಬೇರೆ ಇದೆ ಇವಾಗ ಒಳಗಡೆ ಕೆಂಡಗಣ್ಣ ಸ್ವಾಮಿ ನೋಡೋಕ್ಕೆ. ಈಗ ನಾವು ಅಷ್ಟರಲ್ಲಿ ಹೋಗೋ ಅಷ್ಟರಲ್ಲಿ ತುಂಬ ಲೇಟ್ ಆಗಿಬಿಡುತ್ತೆ. ಮಕ್ಕಳು ಬಂದುಬಿಟ್ಟಿರ್ತಾರೆ, ನಾಲ್ಕು ಗಂಟೆಗೆಲ್ಲ ಮಕ್ಕಳು ಬಂದುಬಿಡ್ತಾರೆ.
ಏನಪ್ಪ ಮಾಡೋದು ಅಂತ ಹೇಳಿ ಈಗ ಆಚೆಗಡೆ ತುಂಬ ದೇವಸ್ಥಾನಗಳಿದ್ದಾವಲ್ಲ, ಹಾಗೆ ಸರಿಯಾಗಿ ಗರ್ಭಗುಡಿಗೆ ಒಳಗೆ ಹೋಗೋಕ್ಕಾಗಲ್ಲ, ತುಂಬ ಕ್ಯೂ ಇದೆ ಅಂತ ಹೇಳಿ ಆಚೆಗಡೆನೇ ಪೂಜೆ ಮಾಡಿಸ್ಕೊಂಡು ಹೋಗೋದಂತ ಹೇಳಿ ನೋಡ್ತಾ ಇದ್ದೀವಿ. ಇಲ್ಲಿ ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತ. ಆದರೆ ನಾನು ದೇವಸ್ಥಾನಕ್ಕೆ ಬಂದ ತಕ್ಷಣ ಫಸ್ಟು ಕೈ ಮುಗಿದು ಪ್ರಸಾದ ತಿನ್ನಬೇಕು. ನನಗಂತೂ ದೇವಸ್ಥಾನದಲ್ಲಿ ಪ್ರಸಾದ ತಿನ್ನೋದಂತೂ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ನಿಮಗೂ ಕೂಡ ನನ್ನ ಥರನೇ ಅನಿಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಮತ್ತು ಈ ನಿಮ್ಮ ಪ್ರೀತಿಗೆ ಸದಾ ನಾನು ಚಿರಋಣಿಯಾಗಿರ್ತೀನಿ. ಇವಾಗ ನೋಡಿ ಅಮ್ಮ ಕಾಯೆಲ್ಲ ಒಡೆಸ್ಕೊಂಡು ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಇವಾಗೆಲ್ಲ ಪೂಜೆ ಮಾಡಿಸ್ಕೊಂಡು ನಾವು ಕೂಡ ಹೊರಡಬೇಕಲ್ವಾ. ಫಸ್ಟು ನಾನು ಪ್ರಸಾದ ತಿನ್ಕೊಂಡು ಫಸ್ಟು ಹೋಗಬೇಕು ಅಂತ ಹೇಳ್ತಾ ಇದ್ದೀನಿ. ಅಮ್ಮನಿಗೆ ಅಮ್ಮ ನಗ್ತಾಯಿದ್ರು. ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಗರ್ಭಗುಡಿಲಿ ಕೈ ಮುಕ್ಕೊಂಡು ಪೂಜೆ ಮಾಡಿಸ್ಕೊಂಡು ನೋಡಿ ಎಲ್ಲ ಕೂಡ ಸುಮಾರು ಜನ ಟೈಮ್ ಯಾರಿಗಾಗಲ್ಲ, ಕ್ಯೂ ತುಂಬ ಇದೆ ಅಂತ ಹೇಳಿದವರು ಆಚೆ ಕಡೆನೇ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಹಾಗಾಗಿ ನಾವು ಪಾಪು ಬೇಗ ಬಂದ್ಬಿಡ್ತಾರೆ, ಆಚೆ ಕಡೆ ಬಿಟ್ಬಿಡ್ತಾರೆ ಅಂತ ಹೇಳಿ ಪೂಜೆ ಮಾಡಿಸ್ಕೊಂಡು ಹೊರಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಪೂಜೆ ಮಾಡಿಸ್ಕೊತಾ ಇದ್ದಾರೆ ಅಮ್ಮ, ಸರಿ ಅಂತ ಹೇಳಿ ನೋಡೋಕೆ ಹೋಗ್ತಾ ಇದ್ದೀವಿ. ನನಗಂತೂ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ಖುಷಿ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ನಮ್ಗೆ ಎಷ್ಟೇ ಬೇಜಾರಿದ್ರೂ ಕೂಡ ಆ ದೇವಸ್ಥಾನದ ಮೆಟ್ಲು ಹತ್ತಿದ ತಕ್ಷಣ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಏನೋ ಒಂಥರ ನಮ್ಮಲ್ಲೇ ನಮಗೆ ಉತ್ಸಾಹ ತುಂಬ್ದಂಗೆ ಆಗುತ್ತೆ. ನನಗಂತೂ ಅದು ತುಂಬ ಸಲ ಅನುಭವ ಆಗಿದೆ. ನೋಡಿ, ದೇವಸ್ಥಾನಕ್ಕೆ ಹೋಗೋದು ಅಂದ್ರೆ ನಮಗಂತೂ ತುಂಬ ಖುಷಿ ಆಗುತ್ತೆ. ಅಲ್ಲಿ ಪ್ರಸಾದ ತಿನ್ಬೇಕಂದ್ರೆ ನಮ್ಗೆ ಇನ್ನೂ ಖುಷಿ ಆಗುತ್ತೆ. ಇವಾಗ ಪೂಜೆ ಮಾಡಿಸಿದಾರಮ್ಮ. ಈಗ ನಾವು ಈಗ ತೀರ್ಥ ಮತ್ತು ಮಂಗಳಾರತಿ ಎಲ್ಲ ತಗೊಂಡು ಹೋಗ್ತಾ ಇದ್ದೀವಿ. ಇವಾಗ ಇಲ್ಲಿ ಪೂಜೆ ಮುಗಿಸ್ಕೊಂಡು ಮತ್ತು ನಾವು ಕೂಡ ಪ್ರಸಾದ ಎಲ್ಲಿ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತ, ತುಂಬ ಕ್ಯೂ ಇದೆ ಅಂದರೆ ದೇವಸ್ಥಾನದ ಒಳಗಡೆ ಹೋಗೋಕ್ಕೆ. ಸರಿ ಅಂದ್ಬಿಟ್ಟು ಕೇಳಿದ್ವಿ. ಇವಾಗ ನಾವು ಆಚೆಗಡೆ ಹೋಗ್ತಾ ಇದ್ವಿ, ಪ್ರಸಾದ ಆಚೆಗಡೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಅಮ್ಮನೂ ಕೂಡ ಆಚೆಗಡೆ ಹೋಗ್ತಾ ಇದ್ದೀವಿ ಇವಾಗ. ಅಲ್ಲೂ ಕೂಡ ತುಂಬ ಜನ ಅಂದರೆ ತುಂಬ ಜನ ಇದ್ದಾರೆ ಪ್ರಸಾದಕ್ಕೆ. ಎಲ್ಲರಿಗೂ ಅಷ್ಟೇ ಅಲ್ವಾ, ಆಲ್ ಟೈಮ್ ಫೇವ್ರೇಟ್ ಅಂತಾರಲ್ಲ ಹಾಗೆ. ದೇವಸ್ಥಾನದಲ್ಲಿ ಹೋಗಿ ಪ್ರಸಾದ ತಿನ್ನಬೇಕು ಅಂದರೆ ಅದ್ರ ಖುಷಿನೇ ಬೇರೆ. ಅಲ್ಲೂ ತುಂಬ ಜನ ಇದ್ದಾರೆ ನೋಡಿ. ಈ ಪ್ರಸಾದ ಸಿಗೋಕ್ಕೂ ಪುಣ್ಯ ಇರಬೇಕಂತೆ ಎಲ್ಲರೂ ಹೇಳ್ತಾ ಇರ್ತಾರೆ. ಅಂದರೆ ನಮಗೆ ಅನ್ನದ ಋಣ ಬರ್ದಿದ್ರೆ ಮಾತ್ರ ಅಂತ ಹೇಳ್ತಾರಲ್ವ, ಹಾಗೇ ನಾನು ಎಲ್ಲೋ ಒಂದೊಂದು ಟೈಮಲ್ಲಿ ನನಗೂ ಪ್ರಸಾದ ಮಿಸ್ ಆಗಿಬಿಡುತ್ತೆ. ಅವಾಗ ನಂಗೆ ತುಂಬ ಬೇಜಾರಾಗ್ತಾಯಿತ್ತು, ಅಯ್ಯೋ ಬೇಗನೆ ಹೋಗಬೇಕಲ್ಲ ಅಂತ. ಆದರೆ ಎಲ್ಲ ಬೇರೆ ದೇವಸ್ಥಾನದಲ್ಲಿ ಇಲ್ಲ ಅಥವಾ ಎಲ್ಲೋ ಒಂದು ಕಡೆ ಹೋದಾಗ ಸಿಕ್ಕಿದಾಗ ತುಂಬಾ ಖುಷಿಯಾಗುತ್ತೆ. ಹಾಗೆ ಇವತ್ತು ಕೂಡ ಆಗ್ತಾಯಿದೆ. ಸೊ ಈಗ ಪ್ಲೇಟೆಲ್ಲ ಈಸ್ಕೊಂಡು ನೋಡಿ, ಪ್ರಸಾದ ಇಸ್ಕೊಂಡ್ವಿ. ಇವಾಗ ತಿನ್ಕೊಂಡು ಜಾತ್ರೆ ಅಲ್ವಾ, ಮಕ್ಳಿಗೆ ಏನಾರು ತೊಗೊಂಡು, ಅಮ್ಮ ಅಂತೂ ಜಾತ್ರೆಯಲ್ಲಿ ಸ್ವೀಟು ಮತ್ತು ಕಡಲೆಪುರಿ ಎಲ್ಲ ತೊಗೋತಾ ಇರ್ತಾರೆ. ತಗೊಂಡು ಸೊ ಹೋಗೋಣ ಅಂತ ಹೇಳಿ ಇವಾಗ ಆಚೆ ಬಂದ್ವಿ. ಅಮ್ಮ ಹೇಳ್ದಂಗೆ ಸ್ವೀಟೆಲ್ಲ ತೊಗೊಳ್ತಾ ಇದ್ದಾರೆ, ಕಡಲೆಪುರಿ ಮತ್ತು ಮಿಕ್ಚರು ಸ್ವೀಟ್ ತೊಗೋತಾರೆ. ಒಟ್ಟು ನನ್ನ ಜಾತ್ರೆ ನನ್ನ ಫೇವ್ರೇಟ್ ತಿಂಡಿ, ಅದ್ರ ಹೆಸರು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಆದರೆ ಸ್ವೀಟ್ ಲೆಸ್ ಆಗಿರುತ್ತೆ, ತುಂಬ ಅಂದರೆ ತುಂಬ ಫೇವ್ರೇಟ್ ಅದು. ನೋಡಿ ತೋರಿಸ್ತೀನಿ ಇವಾಗ ಯಾವ ಸ್ವೀಟು ಅಂತ. ಅಲ್ಲಿ ನೋಡಿ ಉದ್ದ ಇರುತ್ತೆ ಅದು, ಬಾದುಷಾ ಟೈಪ್ ಇರುತ್ತೆ. ನಾನು ಹೇಳ್ತೀನಿ ನೋಡಿ, ಅದು ತುಂಬಾ ಚೆನ್ನಾಗಿದೆ, ನನ್ನ ಫೇವ್ರೇಟ್ ಇದು. ಓಕೆ ಅಂತ ಹೇಳಿ ಇವಾಗ ಮಕ್ಕಳು ಗೊಂಬೆ ತಗೊಂಡು ಹೋಗ್ತೀವಿ. ಮಮ್ಮಿ ನನಗೇನಾದ್ರು ತಗೊಡು ಅಂತಂದರೆ ಸರಿ ನೀನೇನಾದ್ರು ತೊಗೊಂಡು ಓಲೆ ತೊಗೊಳ್ತೀನಿ ಅಂತ ಹೇಳಿದ್ರು. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ತಕ್ಷಣ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. Bye all.